ಕೂದಲು ಬರ್ತದೆ ಕೈಯಲ್ಲಿ ಹೆಚ್ಚು.
ನಾವು ಮನೆಗೆ ಬಂದೆವು ನೋಡಿ ನಮ್ಮ ರಾಜನ.
Hello, welcome back to my YouTube channel. ಏನಪ್ಪ ಇವಳು ಬೆಳಗ್ಗೆ ಬೆಳಗ್ಗೆನೆ ರೆಡಿಯಾಗಿ ಎಲ್ಲಿಗೋ ಹೋಗ್ತಿದ್ದಾಳೆ ಅಂತ ಅನ್ಕೊತೀರಾ? ಹ್ಞೂ ಎಲ್ಲಿಗೆ ಹೋಗ್ತಾ ಇರ್ಬೋದು? ಸೊ ಇವತ್ತು ನಾವು ನಮ್ಮ ಊರಿಗೆ ಹೋಗ್ತಾ ಇದ್ದೇವೆ. ಬೆಂಗಳೂರಿಂದ ಮಂಗಳೂರಿಗೆ ಹೋಗ್ತಾ ಇದ್ದೀವಿ ನಾವು. ಸೊ ಬನ್ನಿ, ನಮ್ಮ ಜರ್ನಿ ಹೇಗಿರುತ್ತೆ ನೋಡೋಣ. ಅಂದರೆ ಮಾಮೂಲಿ ಗೊತ್ತಲ್ವಾ, ಬೆಂಗಳೂರಿಂದ ಮಂಗಳೂರಿಗೆ ಹೋಗೋದು ಚೆನ್ನಾಗೇ ಇರುತ್ತೆ ಜರ್ನಿ. ಅಲ್ಲಿ ಸಕಲೇಶ್ಪುರ ಹತ್ರ ಬರಬೇಕಾದ್ರೆ ವ್ಯೂಸ್ ಎಲ್ಲ ಚೆನ್ನಾಗಿರುತ್ತೆ, ನೋಡ್ಕೊಂಡು ಹೋಗೋಕ್ಕೆ ಒಂಥರ. ಅದು ಬೇರೆ ನಮಗೆ ವಿಂಡೋ ಸೀಟ್ ಸಿಕ್ಕಿದೆ, ವಿಂಡೋ ಓಪನಿಂಗ್ ಬೇರೆ, ಚೆನ್ನಾಗಿ ನೋಡ್ಕೊಂಡು ಹೋಗ್ಬೋದು. ನಾವು ಟ್ರೈನಲ್ಲಿದ್ದೇವೆ ಆಯಿತಾ, ಇವಾಗ ಟ್ರೈನಲ್ಲಿದ್ದೀವಿ. ಹ್ಞೂ ಲೈಟ್ ಹಾಕಿಲ್ಲ, ಇನ್ನೂ ಸಹ ಟ್ರೈನ್ ಹೊರಡಲಿಲ್ಲ. ನಾವು ಒಂದು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಹೊರಡಿದ್ದೇನೆ. ಹೊರಟು ನಾವಿಲ್ಲಿ ಬಂದ್ವಿ. ನನ್ನ ಅಕ್ಕ ಎಲ್ಲ ಬಂದು ಬಿಟ್ಟು ಹೋದರು, ನಾನು ಅಮ್ಮ ಪಾಪು ಇದ್ದೇವೆ. ಸೊ ನಾವು ಕೂತಿದ್ದೇವೆ. ಆ್ಯಕ್ಚುಲಿ ಟ್ರೈನ್ ಓಪನ್ ಇರಲಿಲ್ಲ, ನಾವು ಓಪನ್ ಮಾಡ್ಕೊಂಡ್ಬಂದು ಕೂತಿದ್ದೇವೆ. ಟ್ರೈನ್ ಹೊರಡೋದು ಏಳು ಗಂಟೆಗೆ ಆಯಿತಾ, ನಾವು ಆಲ್ರೆಡಿ ಬಂದು ಕೂತಿದ್ದೇವೆ. ಹೊರಗಡೆ ತುಂಬ ಚಳಿ, ಅದಕ್ಕೆ ಎಂತ ಮಾಡೋದಂತ ಒಳಗಡೆ ಬಂದು ಕೂತಿದ್ದೇವೆ. ಇನ್ನು ಏಳು ಗಂಟೆಗಂತೆ ಹೊರಡೋದು, ನೋಡುವ. ಓಕೆ, ಮತ್ತೆ ಸಿಗ್ತೇನೆ, ಬಾಯ್. ನೋಡಿ, ನಂದು ಅಮ್ಮ ಒಬ್ಬರೇ ತಿಂತಾ ಇದ್ದಾರೆ. ಇನ್ನು ಟ್ರೈನ್ ಹೊರಡಲೇ ಇಲ್ಲ ನಮ್ಮದು. ತಿನ್ನೋದು ನೋಡಿ, ಲಿಟಲ್ ಹಾರ್ಟ್ ತಿಂತಾ ಇದ್ದಾರೆ. ನಂಗೊಂದು ಸಹ ಕೊಡಲೇ ಇಲ್ಲ. ಇವಾಗ ಎಂತ ಇದು ಪಲಾವ್ ತಿಂತಾ ಇದ್ದೇನೆ. ಇದು ಪಲಾವ್ ಅಂತೆ, ಇದ್ರ ಜೊತೆ ಉಪ್ಪಿನಕಾಯಿ ಕೊಟ್ಟಿದ್ದಾರೆ. ಆದರೆ ಇದರಲ್ಲಿ ಪಲಾವ್ ಅಂತೆ, ಒಂದೆರಡು ಕ್ಯಾರೆಟ್ ಹಾಕಿದ್ದಾರೆ. ನೋಡುವ, ತಿನ್ನುವ ಟೇಸ್ಟ್ ಹೇಗಿದೆ ಅಂತ. ಹೊಟ್ಟೆ ನನಗೆ ಹಸಿತಾ ಉಂಟು ಜೋರು.
ಎಂತ ಮಾಡ್ತಿದ್ದಾಳೆ ಇದು ಯೋಕ್ಷಿತಾ? ಹ? ಬಾಯಿಂದ ಕೈ ತೆಗಿರಿ ಯೋಕ್ಷಿ, ಯೋಕ್ಷಿತಾ, ಯೋಕ್ಷಿತಾ.
ಯೋಕ್ಷಿತಾ, ಯೋಕ್ಷಿತಾ.
ಸೊ ನೋಡಿ, ನಂದಮ್ಮ ಜೇಮ್ಸ್ ಕೊಟ್ಟಿದ್ದಾರೆ ತಿನ್ಲಿಕ್ಕೆ ನನಗೆ. ತಿನ್ನುವ ಹೊಟ್ಟೆ ಹಸಿತದೆ. ಆಗೊಂದು ಸತಿ ಎಂತ ಸಮೋಸ ತಿಂದೆ, ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ ನನಗೆ. ಇವಾಗ ಇದನ್ನು ತಿಂತಾ ಇದ್ದೆ.
ಬಂದಾಗಿಂದ ಬರೀ ತಿಂತಾನೇ ಇದ್ದಾರೆ, ಅದು ಇದು ಅನ್ಕೊಂಡು. ಅದಕ್ಕೆ ತಕ್ಕ ಇವಳುನು, ಇವಳಂತೂ ಅವಳೇ ಹಾಕೊಂಡು ಕೈ ಹಾಕೊಂಡು ತಿಂತಾಳೆ. ತುಂಬಾ ದೊಡ್ಡವಳಾಗ್ಬಿಟ್ಟಿದ್ದಾಳಲ್ವಾ ನೋಡಿ.
ಬಿಡು, ಬಲ್ಗೈ ಬಲ್ಗೈ ಕೆಳಗಡೆ ಬಿಡು. ಹಾ, ಇನ್ನು ಬಾ ಹಿಂಗೆ.
ಹ್ಮ್ ತೊಟ್ಟೆ ತೊಟ್ಟೆಗೇನೆ ಕೈ ಹಾಕ್ತಾಳೆ.
ಇನ್ನು ಬಾರ ಹಿಂಗೆ.
ಅವ್ಳ ಕೈ ಕೊಡ್ಬೇಕಂತ ಇದನ್ನ ನಾನು.
ನೋಡಿ ಎಷ್ಟು ಹೊತ್ತು ನಿಲ್ಲಿಸ್ತಾರೆ. ಇದು ಎರಡನೇ ಸರಿ ನಿಲ್ಲಿಸ್ತಾ ಇದ್ದಾರೆ. ನಿಲ್ಸಿ ನಿಲ್ಸಿ ಹೋಗ್ತಿದ್ದಾರೆ. ನಾವಿವಾಗ ಸಕಲೇಶ್ಪುರಕ್ಕಿಂತ ಮುಂದೆ ಇದ್ದೇವೆ, ಘಾಟಿ ಘಾಟಿಯಲ್ಲಿದ್ದೇವೆ. ಇಲ್ಲಿ ಬೇರೆ ಇವಾಗ ನೆಟ್ ನೆಟ್ವರ್ಕ್ ಇಲ್ಲ, ಎಂತಿಲ್ಲ. ಇಷ್ಟೊತ್ತಾದ್ರೆ ಹೇಗೋ ಒಂದು ಸಾಂಗ್ ಕೇಳ್ಕೊಂಡು ಪಾಪು ಜೊತೆ ಆಟಾಡ್ಕೊಂಡು ಹೇಗೋ ಬಂದ್ವಿ. ಇವಾಗ ನೆಟ್ವರ್ಕ್ ಇಲ್ಲ, ಸೊ ಅದಕ್ಕೆ ಸುಮ್ಮನೆ ಇದೀವಿ. ಏನ್ ಮಾಡೋದು ಹೇಳಿ? ನೋಡಿ ನೋಡಿ ಎಷ್ಟು ಉಪದ್ರ ಮಾಡ್ತಾಳೆ ನೋಡಿ, ಎಷ್ಟು ಉಪದ್ರ ಮಾಡ್ತಾಳೆ, ಎಷ್ಟು ಉಪದ್ರ ಅಂದ್ರೆ ಸುಮ್ಮನೆ ಇರುವುದೇ ಇಲ್ಲ ನೋಡಿ. ಈಗ ಅಲ್ಲಿ ಹೋಗಿದ್ದಾಳೆ, ಅಲ್ಲಿ ಕೂಡ ಉಪದ್ರ. ಭಾರಿ ಜೋರಾಗಿದ್ದಾಳೆ, ಭಾರಿ ಜೋರಾಗಿದ್ದಾಳೆ. ಯೋಕ್ಷಿತಾ, ಯೋಕ್ಷಿ, ಯೋಕ್ಷಿ, ಹಾ ಎಂತ ಮಾಡೋದು ನೀನು? ಹಾ,
ತೋರಿಸ್ಬಿಟ್ಟು
ಹೀಗೆಲ್ಲ ಕತೆ. ಬೊಬ್ಬೆ ಹಾಕ್ತಾಳೆ ನೋ ಎಲ್ಲರಿಗೂ ಏ ಏ ಅಂತ ಹ್ಮ್ ಅಂತ ಹೇಳ್ಕೊಂಡಿದ್ದಾಳೆ.
ಎಂತ ನೋಡ್ತಿದ್ದೆ?
ತುಂಬಾ ಜೋರಿದ್ದಾಳೆ. ಎಂತ ಮಾಡುದು, ಬೇಜಾರಾಗ್ತಾ ಉಂಟು. ನೋಡೋಣ ಬನ್ನಿ.
ಘಾಟಿಲಿ ಎಲ್ಲ ನಿಲ್ಸಿ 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 ಬಂದಿದ್ದೆ ಗೊತ್ತಾಗ್ಲಿಲ್ಲ. ನಾನಂತೂ ಒಂದು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮಲಗಿದ್ದೇನೇನೋ. ಅದಾದ್ಮೇಲೆ ಪಾಪು ಎದ್ಲು, ಸೊ ನಾನು ಎದ್ದೆ. ಅಷ್ಟೊತ್ತಾದ್ಮೇಲೆ ನಮಗೆ ಕಾಫಿ ಸಿಕ್ಕಿದೆ, ಇವಾಗ ಸಿಕ್ಕಿದೆ. ಸೊ ಕುಡಿಯೋಣ ಅಂತ ತಗೊಂಡ್ವಿ. ತುಂಬ ತಲೆ ನೋವ್ತಾ ಇತ್ತು, ಏನೋ ಗೊತ್ತಿಲ್ಲ, ಇವಾಗ ಯಾಕೋ ತಲೆ ನೋವ್ತಾ ಇದೆ. ಸೊ ಕಾಫಿ ಕುಡಿದು ಬರೋಣ. ಎಂತ ಇವಳು ತಿಂತಾನೆ ಇದ್ದಾಳೆ ಬೆಳಗ್ಗೆಯಿಂದ, ಬರೀ ತಿನ್ನೋದೇ ತೋರಿಸ್ತಾಳಂತ ಇದು ಮಾಡಬೇಡಿ ಆಯ್ತಾ. ಎಂತ ಮಾಡುದು, ಜರ್ನಿ ಅಲ್ವಾ, ಸೊ ಹಾಗೆ ತಿಂತಾ ಬರುದು. ಮಧ್ಯಾಹ್ನ ಕೂಡ ಎಂತ ಸಹ ತಿನ್ಲೇ ಇಲ್ಲ, ಹಾಗಾಗಿ ಇವಾಗ ಇದನ್ನು ತಗೊಂಡಿದ್ದೇವೆ. ನಮ್ ನಮ್ಗೆ ಅಲ್ಲಿ ಇದೆಲ್ಲ ಸೆಟ್ ಆಗಲ್ಲ, ಎಂತ ಮಾಡುದು. ಆ, ಹಾಗಾಗಿ ಹೇಗೂ ನೆಕ್ಸ್ಟ್ ಮಂಗಳೂರು ನಮ್ಮ ಇನ್ನೇನು ಸ್ಟಾಪ್ ಬಂದ್ರೆ ಇಳಿತೇವೆ. ಸೊ ಅಲ್ಲೇ ಏನಾದ್ರೂ ಫಿಶ್ ತಿನ್ಕೊಂಡು ಹೋಗುವ ಅಂತ, ಅದಕ್ಕಾಗಿ ಏನು ತಿನ್ಲಿಲ್ಲ. ಸೊ ನಾವಿಲ್ಲಿ ಈಗ ಇದು ತಿಂತಾ ಇದ್ದೇನೆ, ಸಮೋಸ ಮತ್ತೆ ಚಾಕ್ಲೇಟ್ ಮಿಲ್ಕ್ ಶೇಕ್ ಕುಡಿತಾ ಇದ್ದೇನೆ. ಓಕೆ, ತಿಂದು ಬರ್ತೇನೆ ನಾನು. ಬಾಯ್.
ನೋಡಿ ನಮ್ಮ ಕ್ಯಾಪ್ಟನ್. ಆ ಕ್ಯಾಪ್ಟನ್, ಏ ಕ್ಯಾಪ್ಟನ್, ತೂಲ ಮುಲ್ತುಲ ಮುಲ್ತುಲೆ ಬಂಗಾರಿ ಆತು. ನಾನು ಪುಚ್ಚೆ ಇದು ಗಂಡು ಬೇಕು ಆಯ್ತಾ? ನಮ್ಮದು ನಮ್ಮದು ಕ್ಯಾಪ್ಟನ್ ಇದು. ಮುಖನೇ ತೋರಿಸೋದಿಲ್ಲ, ಮುಖನೇ ತೋರಿಸೋದಿಲ್ಲ. ಗುಂಡಾ, ಏ ಗುಂಡಾ, ದಾ ದಾ ಬಲ ರಾಜ ಬಲ. ಅಯ್ಯ ಏತ್ ನೆಕ್ಕುನು. ಬಾಯ್, ಟಾಟಾ. ನಾವು ಮನೆಗೆ ಬಂದೆವು. ಇದು ನಂದಪ್ಪ. ಇದು ಯಾರಿದು? ಇವಳು ಕ್ಯಾಪ್ಟನ್ ಅನ್ನು ನೋಡ್ತಾ ಇದ್ದಾಳೆ ಆಯ್ತಾ? ಸ್ಮೈಲ್ ಮಾಡಪ್ಪ, ಮಾಡು. ಮಾಡುದಿಲ್ಲ ಅಂತೆ. ಆಯ್ತು. ಏಯ್ ಗುಂಡು, ಎಂತ ಮಾಡುದು ನೀನು? ಆ? ಅಯ್ಯ ಅಲ್ಲ ಬ ಲೆಪ್ಪುನತ್ತ ಬಾಬಾ. ಅಯ್ಯೋ ಅಯ್ಯೋ, ನಮ್ಮ ಲೆಪ್ಪ
ಅವನು ರಾಜನ ಮುಟ್ಟಿ ಆಯ್ತವಳು.
ಇಲ್ಲ ಅಡಿಗೆ ಅಲ್ಲಿ ಅಲ್ಲಿ ಗು ಅವಳು ಅವಳು ಮಾತಾಡುದು ಅವನ ಹತ್ರ.
ಸೊ ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ನೋಡಿದ್ರಲ್ಲ ನನ್ನ ಜರ್ನಿ ಹೇಗೆ ಇತ್ತು ಅಂತ. ಸೊ ಕೊನೆ ತನಕ ನನ್ನ ವಿಡಿಯೋವನ್ನು ನೋಡಿದವರಿಗೆ thank you so much. ಈ ವ್ಲಾಗ್ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರಿಬೇಡಿ. Thank you so much. Bye bye.